ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ನಮಸ್ಕಾರ ಸರ್.
ನಮಸ್ತೆ. Tata Intra V thirty white colour ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಎರಡು ಸಾವಿರದ ಇಪ್ಪತ್ನಾಲ್ಕು ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕು.
ಹೌದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
First owner sir.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ. ಇನ್ಸೂರೆನ್ಸು ಇನ್ನೂ ಒಂದು ಟೆನ್ ಡೇಸ್ ಫಿಫ್ಟಿ ಡೇಸ್ ಏನಾಯ್ತು.
ಹ್ಞೂ.
ಹಾಂ ಸರ್.
ಅದು ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್, ಲೋನ್ ಮೇಲೆ ತೊಗೊಂಡಿದ್ದು.
ಲೋನ್ ಐತೆ?
ಹೌದು ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಇಲ್ಲ, ಕಂಟಿನ್ಯೂ ಕೊಡ್ತೀವಿ ಸರ್. ಲೋನ್ ಅವ್ರು ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ. ಹೌದು ಸರ್.
ಎಷ್ಟು ಬರುತ್ತೆ ಇ ಎಮ್ ಐ ತಿಂಗಳಿಗೆ?
ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಸರ್.
ಇನ್ನೆಷ್ಟು ಇ ಎಮ್ ಐ ಬಾಕಿ ಇದೆ ಗಾಡಿದು?
ಇವಾಗ ಹನ್ನೊಂದು ಕಂತು ಕತ್ತಿ ಕಟ್ಟಿವಿ ಸರ್ ನಾವು. ಇನ್ನು ನಾಲ್ಕು ವರ್ಷದ ಸರ್ ಮಾಡಿಸಿದ್ದದು.
ಹಾಂ.
ಹನ್ನೊಂದು ಕಟ್ಟಿದ್ದೀವಿ ಕಂತುಗಳು.
ಹಾಂ.
ಇನ್ನು ಮೂರು ವರ್ಷ ಒಂದು ತಿಂಗಳಾಯ್ತು ಸರ್.
ಇನ್ನು ಮೂರು ವರ್ಷ ಮೂರು ತಿಂಗಳ ಕಂತು ಬಾಕಿ ಐತೆ.
ಹೌದು ಸರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಣ್ಣ ಗಾಡಿಗೆ?
ಡೌನ್ ಪೇಮೆಂಟು ಲಕ್ಷ ರೂಪಾಯಿ ಕಟ್ಟಿದ್ದೀವಿ ಸರ್.
ಒಂದು ಲಕ್ಷ ಕಟ್ಟಿದ್ದೀರಾ?
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ರನ್ನಿಂಗು ಮೂವತ್ತು ಸಾವಿರದ ಇನ್ನೂರು ಕಿಲೋಮೀಟ್ರ್ ಏನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹದಿನಾರು ಹದಿನೇಳು ಕೊಡುತ್ತೆ ಸರ್.
ಹದಿನಾರು ಕೊಡುತ್ತೆ.
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ರೇಟು ಒಂದು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀವಿ.
ಎರಡು ಇಪ್ಪತ್ತು ಕೇಳ್ತಾ ಇದ್ದೀರಾ?
ಹೌದು ಸರ್.
ಎರಡು ಇಪ್ಪತ್ತು.
ಅಂದರೆ ಇನ್ಸೂರೆನ್ಸು ನಾವೇ ಮಾಡಿಕೊಡ್ತೀವಿ. ನೆಕ್ಸ್ಟ್ ಇನ್ನು ಒಂದು ಟೆನ್ ಡೇಸ್ ಐತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ಸೂರೆನ್ಸ್ ನಾವೇ ಮಾಡಿಕೊಡ್ತೀವಿ ಅಂದರೆ ಎರಡು ಇಪ್ಪತ್ತಕ್ಕೆ ಕೊಡ್ತೀವಿ ಸರ್.
ಹ್ಞೂ
ಇಲ್ಲ, ಇನ್ಸೂರೆನ್ಸ್ ಅವರೇ ಮಾಡ್ಕೊಂಡ್ಲೆ ಅಂತ ಹೇಳಿದ್ರೆ ಒಂದು ಎರಡಕ್ಕೆ ಬಿಡ್ತೀವಿ ಸರ್.
ಒಂದೆರಡು ಲಕ್ಷ ಕೊಡ್ತೀರಾ?
ಹೌದು ಸರ್.
ಲೋನ್ ಕಟ್ಟಿ.
ಇನ್ನೊಂದು ಹತ್ತು ಸಾವಿರ ನಿಮ್ಮ ಕಡೆಲಿಂದ ಬಂದರೆ, ನಿಮ್ಮ ಚಾನಲ್ ಕಡೆಲಿಂದ ಒಂದು ಒಂದು ಎಂಬ ಒಂದು ತೊಂಬತ್ತು ಬಿಟ್ಬಿಡ್ತೀವಿ ಸರ್.
ಇನ್ನೊಂದು ಒಂದು ತೊಂಬತ್ತು ಕೊಟ್ಟರೆ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡ್ತೀರಾ?
ಹೌದು sir.
Tata Intra V thirty ಅಲ್ಲ ಇದು?
V thirty sir.
V thirty. Location ಎಲ್ಲಂದ್ರೆ ಏನ?
ಇದು ಬಳ್ಳಾರಿ ಸರ್, ಬಳ್ಳಾರಿ ಅವಂಬಾವಿ ಸರ್.
ಬಳ್ಳಾರಿ ಲೋಕಲ?
ಹೌದು ಸರ್, ಲೋಕಲ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ.
ಹಾಂ. ಹೌದು ಸರ್, ನಿಮ್ಮ ಚಾನಲ್ ನೋಡ್ತಾ ಇರ್ತೀವಿ ಸರ್, ನಿಮ್ಮ ಸಬ್ಸ್ಕ್ರೈಬರ್ ನಾವು.
ಹೌದಾ, thank you ಅಣ್ಣ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಒಂದು ಸಲ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ನಿಮ್ಮ ಕಡೆಲಿಂದ ಬಂದರೆ ಒಂದು ತೊಂಬತ್ತು ಬಿಟ್ಬಿಡ್ತೀವಿ.
ಓಕೆ, thank you ಅಣ್ಣ.
ಆಯ್ತು ಸರ್.